ಬಿದ್ದಿರೋನು ನನಗೆ ನೀರು ಬೇಕು ನೀರು ಬೇಕು ಅಂತ ಕೇಳಿದ್ರು ಕೊಡಬಾರ್ದು.
ಹ್ಮ್ ಹ್ಮ್
ಅಂದರೆ ನಾವೇನಾದರೂ ಆಸ್ಪತ್ರೆ ತಗೊಂಡೋದ್ರೆ ನಮ್ಮ ನಂಬರ್ ಬರ್ಕೊಂತಾರೆ, ಅದು ಕಂಪ್ಲೇಂಟ್ ಆಗುತ್ತೆ, ನಾವು ಸಾಕ್ಷಿ ಹೇಳ್ಬೇಕು, ಇವೆಲ್ಲ ಇದೆಲ್ಲ ಅದು ಶುದ್ಧ ಸುಳ್ಳು.
ಹಾಂ
ಅದು 1 ಅವರಲ್ಲಿ ನಮ್ಗೆ ಹಾಸ್ಪಿಟ್ಲಿಗೆ ರೀಚ್ ಆದರೆ ಯಾವುದೇ ಒಂದು ಪಾಲಿಟ್ರಾಮಾಗಳಲ್ಲಿ ನಾವೇನು ಚಿಕಿತ್ಸೆ ಕೊಡೋದು ಫಲಕಾರಿ ಆಗುತ್ತೆ ಅಂತ ಬೆಟರ್. ಅವ್ನು ಅನ್ಕಾನ್ಷಿಯಸ್ ಆಗಿಲ್ಲ ಅಂತ ಹೇಳಿದ್ರು ಒಂದೊಂದು ಟೈಮು ವಾಂತಿ ಮಾಡ್ತಾರೆ, ಇಲ್ಲ ಫಿಟ್ಸ್ ಬರುತ್ತೆ, ಇಲ್ಲ ಪ್ರಜ್ಞೆ ತಪ್ಪಿರುತ್ತೆ.
ಓಕೆ ಹಾಂ
ಅವ್ನು ಸತ್ತಿರೋದು ಹೆಡ್ ಇಂಜುರಿ ಆಗೋ ಅಥವಾ ಇಂಜುರಿ ಆಗಿ ಅಲ್ಲ, ನೀನು ಕೊಟ್ಟಿರೋ ನೀರಿಂದ.
ಹಾಂ ಹಾಂ
ಸ್ಕ್ಯಾನ್ ಮಾಡಿದ್ಮೇಲೆ ನೋಡಿ, ಇದು ಮೇಜರ್ 4 ಥರ ಬ್ಲೀಡಿಂಗ್ ಆಗುತ್ತೆ ಮೆದುಳಲ್ಲಿ. ಮನುಷ್ಯನಿಗೆ ಉಸಿರಾಡೋಕ್ಕೆ ಮತ್ತು ಹಾರ್ಟ್ಗೆ ಎರಡು ನರ ಇಲ್ಲಿಂದನೇ ಬರೋದು. ಅಪ್ಲೈ ಮಾಡಿ ಅವ್ರು ಏನು ಮಾಡ್ಬೇಕಂದ್ರೆ ಎಲ್ಲಿಗೆ ತಗೊಂಡು ಹೋದ್ರೆ ಉಪಯೋಗ ಆಗುತ್ತೆ ಅಂತ ಗೊತ್ತಿರಬೇಕು.
ಓಕೆ
ಇಲ್ಲ ನಿಯರ್ ಬೈ ಗೌರ್ಮೆಂಟ್ ಹಾಸ್ಪಿಟಲ್ ಇಲ್ಲ ಅಂದ್ರೂ ಈ ವಿಷಯಗಳಲ್ಲಿ ನಿಯರ್ ಬೈ ಪ್ರೈವೇಟ್ ಇದ್ರು ಫಸ್ಟ್ ಕರ್ಕೊಂಡು ಹೋಗ್ಲಿ.
ಹಾಂ
ಯಾಕಂದ್ರೆ ಒಬ್ಬ ನ್ಯೂರೋ ಸರ್ಜನ್ ಇಲ್ಲಿ ಅಡ್ಮಿಟ್ ಮಾಡಿದ್ಮೇಲೆ ಬರೋಕ್ಕೆ ಈ ಟ್ರಾಫಿಕಲ್ಲಿ ಒಂದು 6-7 ಅವರ್ ಬೇಕು.
ಹಾಂ ಆಗುತ್ತೆ, ಹೌದು.
ಅಂದರೆ ಆ ರಿಸ್ಕ್ ತಗೋಬೇಡಿ ಜನ. ನ್ಯೂರಲಾಜಿಕಲಲ್ಲಿ ಒಂದ್ಸರಿ ಡ್ಯಾಮೇಜ್ ಪರ್ಮನೆಂಟ್ ಆಗ್ಬಿಡುತ್ತಂದ್ರೆ ಇದು ಪರ್ಮನೆಂಟ್ ಡ್ಯಾಮೇಜ್, ಮತ್ತು ರಿವರ್ಸ್ ಮಾಡೋಕ್ಕಾಗಲ್ಲ.
ಓಕೆ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ಆರೋಗ್ಯದ ಕಳಕಳಿಯಲ್ಲಿ ನಾವು ಏನೇನು ತಿಳ್ಕೋಬೇಕು ಅನ್ನೋದ್ರ ಬಗ್ಗೆ heggadde Studio ಪ್ರತಿದಿನ ನಿಮಗೆ ಒಳ್ಳೊಳ್ಳೆ ಇನ್ಫಾರ್ಮೇಷನ್ನ ಪ್ರಸಾರ ಮಾಡ್ತಾ ಇದೆ. ಈ ಬಗ್ಗೆ ನನಗೂ ಕೂಡ ಸಿಕ್ಕಾಪಟ್ಟೆ ಹೆಮ್ಮೆ ಇದೆ. ನೋಡಿ, ನಾನಿವತ್ತು Hoskote ಸಮೀಪ ಇರುವಂತಹ ಸ್ಪರ್ಶ್ ಆಸ್ಪತ್ರೆ ಮತ್ತು ನ್ಯೂರೋ ಸೆಂಟರ್ನ ಒಳಗಡೆ ಇದ್ದೀನಿ. ನನ್ನ ಜೊತೆಗೆ ನರರೋಗ ಶಸ್ತ್ರಚಿಕಿತ್ಸಾ ತಜ್ಞರಾಗಿರುವಂತಹ, ಕಳೆದ 14 ವರ್ಷಗಳಿಂದ ಈ ವಿಭಾಗದಲ್ಲಿ ಕೆಲಸ ಮಾಡ್ತಿರುವಂತಹ Dr Varadaraju ಸರ್ ಇದ್ದಾರೆ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮಗೆ ವಿಶೇಷವಾದಂತಹ ಜ್ಞಾನವನ್ನು ಅವರಿಂದ ಕೊಡುವ ಪ್ರಯತ್ನವನ್ನು ಮಾಡ್ತೀನಿ. ಬನ್ನಿ, ಮೊದಲಿಗೆ ಅವರನ್ನ ಇವತ್ತಿನ ಕಾರ್ಯಕ್ರಮ ಸ್ವಾಗತ ಅನ್ಕೊಳ್ತೇನೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ನಾನು ಈಗ ಸುಮಾರು ವಿಚಾರಗಳ ಬಗ್ಗೆ ನಿಮ್ಮ ಹತ್ರ ಪ್ರತಿದಿನ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಇವತ್ತೊಂದು ಇಂಪಾರ್ಟೆಂಟ್ ಟಾಪಿಕ್ ಇದೆ ನನ್ನ ಹತ್ರ.
ಹ್ಞೂ
ಈ ರೋಡಲ್ಲಿ ನಾವೆಲ್ಲ ಹೋಗ್ಬೇಕಾದ್ರೆ ಕೆಲವೊಂದು ಆಕ್ಸಿಡೆಂಟನ್ನು ನೋಡಿರ್ತೀವಿ. ಕೆಲವೊಬ್ರು ಏನಾಗುತ್ತೆ, ಯಾರು ಬಿದ್ದರೂ ಎತ್ತಕ್ಕೆ ಹೋಗಲ್ಲ, ಅದು ಅವ್ರವ್ರಿಗೆ ಬಿಟ್ಟಿರೋದು. ಆದರೆ ಕೆಲವೊಂದ್ಸಲ ನಮ್ಗೆ ಅನ್ಸುತ್ತೆ ಸರ್, ಈಗ ಯಾರೊಬ್ರು ಬಿದ್ದಿದ್ದಾರೆ, ಹೆಲ್ಮೆಟ್ ಹಾಕಿಲ್ಲ, ಎಲ್ಲೋ ಒಂದು ಕಡೆ ತಲೆಗೆ ಪೆಟ್ಟಾಗಿರಬಹುದು. ಆ ಟೈಮಲ್ಲಿ ನಾವು ಏನು ಮಾಡಬೇಕು ಅಂದರೆ ಒಂದು ಬೇಸಿಕ್ ನಾಲೆಜ್ ನನಗೆ ಬೇಕು ಅಂತ ಅನ್ಕೊಂತೀವಿ.
ಹ್ಞೂ ಹೌದು.
ಏನು ಮಾಡಬೇಕು ಅನ್ನೋದು ಒಂದು ವಿಚಾರ. ಇನ್ನೊಂದು ವಿಚಾರ, ನಾನೇ ಒಂದು ಪರ್ಸ್ನಲಿ ನೋಡಿದ್ದೀನಿ, ಒಂದು ಮಗು ಒಂದು ಕಾರಿಗೆ ತಾಗಿ ಬಿತ್ತು ರೋಡ್ ಕ್ರಾಸ್ ಆಗುವಾಗ ಆತನಿಗೆ ಏನೂ ಆಗಲಿಲ್ಲ, ಒಂದು ಸಣ್ಣ ಗಾಯ ಕೂಡ ಆಗಲಿಲ್ಲ.
ಹ್ಞೂ ಹ್ಞೂ
ಆದರೆ ಇಮ್ಮಿಡಿಯೇಟ್ ನಾವು ಹಾಸ್ಪಿಟ್ಲಿಗೆ ಆ ಮಗುವನ್ನು ಕರ್ಕೊಂಡು ಹೋದಾಗ ಅವ್ರು ಹೇಳಿದ್ರು, ಇವನಿಗೆ MRI scanning ಮಾಡಬೇಕು, ಅವ್ನು ಬಿದ್ದಾಗ ವಾಮಿಟ್ ಆಯ್ತಾ, ಕಣ್ಣೇನಾದರೂ ಹಳದಿ ಆಯ್ತಾ, ಕೆಂಪಾಯ್ತಾ, ಹೀಗೆಲ್ಲ ಕೇಳಿದ್ರು. ಅದನ್ನು ಯಾಕೆ ಕೇಳಿದ್ರು ಡಾಕ್ಟ್ರು ಅನ್ನುವಂತಹ ಕುತೂಹಲ ನನಗೆ ಇವತ್ತಿಗೂ ಕೂಡ ಇದೆ.
ಓಕೆ.
ಸೊ ಒಂದು ರೋಡ್ ಆಕ್ಸಿಡೆಂಟ್ ಆದಾಗ ಒಬ್ಬ ಮನುಷ್ಯ, ಅಂದ್ರೆ ಈಗ ನಮ್ಮ ವ್ಯೂವರ್ಸೇ ಏನ್ ಮಾಡಬೇಕು ಅಂತ ನೀವು ಮೊದಲಿಗೆ ಹೇಳ್ತೀರಾ ಸರ್?
ಹ್ಞೂ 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 ಓಕೆ.
ಈಗ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ಸ್.
ಎಸ್.
ಈಗ ಯೂಶ್ವಲಿ ಮೊದಲು ಸ್ವಲ್ಪ ಬೇಸಿಕ್ ಲೆವೆಲ್ಗೆ ಹೋಗೋಣ.
ಹ್ಞೂ Yes sir.
ಮೊದಲನೇದಾಗಿ ಏನಂತ ಹೇಳಿದ್ರೆ, ಇವಾಗ ಯಾವುದೇ ಒಂದು ಅಪಘಾತ ಅಂತೀವಿ ಕನ್ನಡದಲ್ಲಿ.
ಹ್ಞೂ ಹ್ಞೂ
ಈಗ ಅಪಘಾತನು ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ಸ್ ಅಂತೀವಲ್ವ, ಅಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು ಏನಂದರೆ, ಎಸ್ಪೆಷಲಿ ಅದಕ್ಕೆ ಮುಖ್ಯವಾದ ಕಾರಣ ತೊಳ್ಕೊಬೇಕು ನಾವು.
ಹ್ಞೂ
ನಮ್ಮ ಇಂಡಿಯಾ ಮಟ್ಟಕ್ಕೆ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ಸ್ ಆಗ್ತಕ್ಕಂಥದ್ದಕ್ಕೆ ಮುಖ್ಯ ಕಾರಣ ನಮ್ಮ ಟೆಕ್ಸ್ಟ್ ಬುಕ್ಸಲ್ಲೇ ಮೆನ್ಷನ್ ಮಾಡಿರ್ತಕ್ಕಂಥದ್ದು bad road conditions.
<laughs> S S S, ಹೌದು, ಕರೆಕ್ಟ್. ಹಾಂ
ಬ್ಯಾಡ್ ರೋಡ್ ಕಂಡೀಷನ್ಸೇ ಅದಕ್ಕೆ ಮುಖ್ಯ ಕಾರಣ.
ಹೌದು. ಹಾಂ ಹಾಂ
ಎರಡನೇದು ಆಲ್ಕೋಹಾಲ್.
ಹ್ಞೂ
ಮೂರನೇದು
ಹ್ಞೂ
ಇಂಪ್ರಾಪರ್ ಅಂದರೆ distribution of driving licenses.
ಹ್ಞೂ ಹ್ಞೂ ಓಕೆ.
ಎಷ್ಟೋ ಜನಕ್ಕೆ ಡ್ರೈವಿಂಗ್ ಕ್ಲಾಸ್ ಅಟೆಂಡ್ ಮಾಡಿರೋದಿಲ್ಲ, ಅಲ್ಲಿ ಹೋಗಿ ಎಕ್ಸಾಮಿನ್ ನೋಡಿರೋದಿಲ್ಲ,
ಹ್ಞೂ ದುಡ್ಡು ಕೊಟ್ಕೊಂಡು ಲೈಸೆನ್ಸ್ ತಗೊಂಡು.
ತಗೊತಾರೆ. ಅವ್ರ ಕಣ್ಣು ಅಂದರೆ ಕಲರ್ ಬ್ಲೈಂಡ್ನೆಸ್ ಇರುತ್ತೆ ಎಷ್ಟೋ ಜನಕ್ಕೆ, ಅವ್ರಿಗೂ ಕೊಟ್ಬಿಟ್ಟಿರ್ತಾರೆ. ಯಾಕಂದರೆ ನಮ್ಮಲ್ಲಿ ಮೆಡಿಕಲ್ ಟೆಸ್ಟೇ ಇಲ್ಲ ಡ್ರೈವಿಂಗ್ಗೆ.
ಹೌದು ಹೌದು.
ಈಗ ಆ್ಯಕ್ಚುಲಿ ಬೇರೆ ಕಡೆ ಎಲ್ಲ US ಅದೆಲ್ಲ ನೋಡಿದ್ರೆ ಅಲ್ಲಿ ಮೆಡಿಕಲ್ ಟೆಸ್ಟ್ ಮಾಡಿಸ್ತಾರೆ ಕಣ್ಣಿಂದ ದೃಷ್ಟಿ.
ಎಸ್ ಎಸ್ ಎಸ್. ನಾನು ನೋಡಿರುವಂಗೆ ಪಾಸ್ಪೋರ್ಟ್ ತಗೊಳ್ಳೋದು ಈಸಿ, ಡ್ರೈವಿಂಗ್ ಲೈಸೆನ್ಸ್ ಪಡ್ಕೊಳ್ಳೋದು ದುಬೈ ಅಂತ ರಾಷ್ಟ್ರಗಳು ತುಂಬ ಕಷ್ಟ ಅನ್ನೋದನ್ನು ಕೇಳ್ಪಟ್ಟಿದ್ದೆ ನಾನು.
ಹೌದು ಹೌದು, ಕಷ್ಟ. ಯಾಕಂತ ಹೇಳಿದ್ರೆ ಅಲ್ಲಿ ಮೆಡಿಕಲ್ ಟೆಸ್ಟ್ ಆಗಲೇಬೇಕು.
ಹೌದು.
ನಿಮಗೆ ಕಣ್ಣಿಂದು ಪವರ್ ಇದೆಯಾ, ಜೊತೆಗೆ ಕಲರ್ ಬ್ಲೈಂಡ್ನೆಸ್ ಇದೆಯಾ, ಭಾಳ ಇಂಪಾರ್ಟೆಂಟ್ ಅದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಮ್ಮಲ್ಲಿ ಅದೆಲ್ಲ ಚೆಕ್ ಮಾಡೋದು ಟ್ರಾಫಿಕ್ ಪೊಲೀಸೇ ಚೆಕ್ ಮಾಡಿಬಿಡ್ತಾರೆ.
ಇಲ್ಲ. ಹೌದು.
ಒಂದು ಇದಾಕ್ಬಿಟ್ಟು ನಿಮಗೆ ಕಣ್ಣಿಂದೆಲ್ಲ ಅಲ್ಲೇ ಮುಗಿದೋಗ್ಬಿಡುತ್ತೆ, ಅಲ್ಲಿ ಸರ್ಟಿಫಿಕೇಷನ್ ಬೇಕಿಲ್ಲ ಇಲ್ಲಿ.
<laughs> ಓಕೆ. ಹಾಂ ಹೌದು, ಕರೆಕ್ಟ್.
ಅಷ್ಟಂದರೆ ಇನ್ನೂ ಆ ಮಟ್ಟದಲ್ಲಿ ಇದ್ದೀವಿ. ಅಂದರೆ ಅನಾಹುತಕ್ಕೆ ಇವಾಗ ನಮ್ಮ ಸರ್ಕಾರದ ಕಾನೂನಲ್ಲೇ ಕಾರಣ ಅಂತಲೂ ಹೇಳ್ಬೋದು ನಾವು.
ಹ್ಞೂ ಕರೆಕ್ಟ್.
ಅಂದರೆ ಅದನ್ನು ಸರಿಪಡಿಸ್ಕೋಬೇಕು.
ಹೌದು ಹೌದು.
ಅಂದರೆ ಲೈಸೆನ್ಸ್ ಕೊಡೋಕ್ಕೆ ಮುಂಚೆ ಕರೆಕ್ಟಾಗಿ ಲೈಸೆನ್ಸ್ ಕೊಡಬೇಕು, ಜೊತೆಗೆ ರೋಡ್ ಕಂಡೀಷನ್ಸ್ ಇಂಪ್ರೂವ್ ಮಾಡ್ಕೋಬೇಕು, ಅದ್ರ ಜೊತೆಗೆ ಆಲ್ಕೋಹಾಲ್ ಅದಕ್ಕೊಂದು ವ್ಯವಸ್ಥೆ ತರಬೇಕು.
ಹ್ಞೂ ಹ್ಞೂ ಓಕೆ.
ಡ್ರಿಂಕ್ ಆ್ಯಂಡ್ ಡ್ರೈವ್ ಬರೀ ಫೈನ್ ಆಗ್ತಾ ಇದಾರಲ್ಲ, ಅದಕ್ಕಿಂತ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಏನಾದರೂ ಮಾಡಬೇಕು, ಬೇರೆ ವ್ಯವಸ್ಥೆ ಥರ ಮಾಡಬೇಕು ಅದಕ್ಕೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಸೊ ಇದೆಲ್ಲ ಆದಮೇಲೆ ಇನ್ನು ಪರ್ಸ್ನಲ್ ಆಕ್ಸಿಡೆಂಟ್ ಅಂತಕ್ಕಂಥದ್ದು ವಿಷಯ ಹೇಳಬೇಕು ಅಂದರೆ, ನಾವು ಅಂದ್ಕೊಂಡು ಮಾಡೋಂಥದ್ದೆಲ್ಲ ಅದು ಎಲ್ಲ ಕರೆಕ್ಟಾಗಿದ್ರು ಪರ್ಫೆಕ್ಟಾಗಿದ್ದರು ಹಣೆ ಬರ ಕೆಟ್ಟರೆ ಆಗ್ಬೋದು.
ಅಲ್ಲ, ಕೆಲವೊಂದು ಸಲ ಆಗುತ್ತೆ. ಹೌದು, ಆಗ್ಬೋದು. ಹೌದು.
ಮೊನ್ನೆ ಎಕ್ಸಾಂಪಲ್ಲು ನಮ್ಮ ಇದ್ರ ರೋಡಲ್ಲಿ, ನೆಲಮಂಗಲ ರೋಡಲ್ಲಿ ಯಾರೋ ಕಾರಲ್ಲಿ ಹೋಗ್ತಾ ಇದ್ದ, ಏನು ಟ್ರಕ್ಕು ಟಾಪಲ್ಲಾಯ್ತು ಆ ಥರ.
ಹಾಂ, ಟ್ರಕ್ ಬಿತ್ತು. ಹೌದು ಹೌದು ಹೌದು, ಕರೆಕ್ಟ್.
ಇಲ್ಲ ಈ ರೋಡಲ್ಲಿ ಹೋಗ್ತಾ ಇದ್ದ ಇನ್ನೊಂದು ರೋಡಿಂದ ಬಂದು ಹೊಡಿಬೋದು.
ಹೊಡಿಬೋದು.
ಅಂದರೆ ಆಕ್ಸಿಡೆಂಟ್ ಅಂತಕ್ಕಂಥದ್ದಕ್ಕೆ ಅರ್ಥನೇ ಅದು ಆಗ್ಬೋದು ಅಂತ.
ಹೌದು. ಈಗ ಏನು ಗೊತ್ತಾ ಸರ್, ಆಕ್ಸಿಡೆಂಟ್ ಆದಾಗ ಬೇರೆ ಏನಾದರೂ ಇದಾದರೆ ಸರಿ ಮಾಡ್ಕೊಳ್ಳೋಕೆ ಬೇರೆ ಆಪ್ಷನ್ ಇರ್ಬೋದು, ಆದರೆ ತಲೆಗೆ ಏಟು ಬಿದ್ದರೆ ತುಂಬ ಕಷ್ಟ ಇದೆ.
ಹೌದು, ಅದನ್ನೇ ಈಗ ಆಕ್ಸಿಡೆಂಟ್ ಆಯಿತು, ಈಗ ನಾವು ಇಲ್ಲಿ ಬರಬೇಕು, ಟಾಪಿಕ್ ಬರಬೇಕು.
ಎಸ್, ಹೌದು. ಹಾಂ.
ಈಗ ಒಂದು ಆಕ್ಸಿಡೆಂಟ್ ಆಯಿತು, ಆದಮೇಲೆ ಇಲ್ಲಿ ಇಂಪಾರ್ಟೆಂಟ್ ಮಾಡೋಕ್ಕಾದ್ರೆ ಪಾಲಿಟ್ರಾಮಾ ಅಂತೀವಿ.
ಹ್ಞೂ
ಯಾವುದೇ ಆಕ್ಸಿಡೆಂಟಲ್ ಇಂಜುರೀಸ್ ನಾವು ಪಾಲಿಟ್ರಾಮಾ ಅಂದರೆ ಒಂದೇ ಆರ್ಗನ್ಗೆ ಒಂದೇ ಪಾರ್ಟ್ಗೆ ಇಂಜುರಿ ಆಗೋದು ಚಾನ್ಸಸ್ ಕಡಿಮೆ, 2-3 ಭಾಗಕ್ಕಾಗಿರುತ್ತೆ.
ಓಕೆ ಓಕೆ.
ಹೆಡ್ ಇಂಜುರಿಗೆ, ಚೆಸ್ಟ್ಗೆ, ಅಬ್ಡೋಮೆನ್ಗೆ, ಕೈ ಕಾಲು ಆಗ್ಬೋದು.
ಹಾಂ ಹಾಂ. ಎಸ್. ಹಾಂ. ಹ್ಞೂ ಹ್ಞೂ
ಅದು ನಮಗೆ ಇನ್ಬಿಲ್ಟು. ದೇವರು ಏನು ಮಾಡಿದಾನಂದರೆ, ಎಲ್ಲೆಲ್ಲಿ ನಮಗೆ ವೈಟಲ್ ಆರ್ಗನ್ಸ್ ಇದೆಯಲ್ಲ ಅದಕ್ಕೆ ತುಂಬ ಪ್ರೊಟೆಕ್ಷನ್ ಕೊಟ್ಟಿರ್ತಾನೆ.
ಹ್ಞೂ ಓಕೆ.
ಮೆದುಳಿಗೆ ಆ ಸ್ಕಲ್ ಅನ್ನೋದು ಎಷ್ಟಿದೆಯಲ್ಲ, ಇದು ಸುಮಾರು 1 ಸೆಂಟಿಮೀಟರ್ ಟು ಅರ್ಧದಿಂದ 1 ಸೆಂಟಿಮೀಟರ್ ಥಿಕ್ನೆಸ್ ಇರುತ್ತೆ.
ಹ್ಞೂ ಹ್ಞೂ ಓಕೆ. ಇದು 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 ಹಾಂ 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 ಹಾಂ.
ಅದು ಕೊಟ್ಟಿರ್ತಾನೆ ಅಲ್ವಾ?
ಓಕೆ ಓಕೆ. ಹಾಂ,
ಎದೆ ಹಾರ್ಟ್ ಪ್ರೊಟೆಕ್ಟ್ ಮಾಡೋಕ್ಕೆ ಎದೆಗೂಡೆ ಇದೆ ಅಲ್ವಾ?
ಎದೆಗೂಡೆ ಇರುತ್ತೆ. ಹಾಂ, ಹೌದು ಸರ್, ನಿಜ.
ಈ ಥರ ಪ್ರತಿಯೊಂದು ಕೊಟ್ಟಿದ್ದಾನೆ.
ಹ್ಞೂ
ಆದರೂ ಬಿಯಾಂಡ್ ಫೋರ್ಸ್ ಅದಕ್ಕೆ ಹೋದಲ್ಲಿ ಅದಕ್ಕೆ ಡ್ಯಾಮೇಜ್ ಆಗ್ತಕ್ಕಂಥದ್ದು.
ಹ್ಞೂ ಹ್ಞೂ ಡ್ಯಾಮೇಜ್ ಆಗುತ್ತೆ. ಹಾಂ,
ಸೊ ಒಂದು ಸಮಯಕ್ಕೆ ಆಕ್ಸಿಡೆಂಟ್ ಆಗುತ್ತೆ ಎಲ್ಲೋ ಒಂದು ಇದರಲ್ಲಿ.
ಹೌದು. ಹ್ಞೂ
ಸೊ ಜನರಿಗೆ ಏನಂದರೆ ಇಂಪಾರ್ಟೆಂಟ್ ತಿಳ್ಕೊಬೇಕಿರೋದು, ಫಸ್ಟ್ ಅವ್ರನ್ನ ಏನು ಮಾಡ್ಕೋಬೇಕಂದ್ರೆ ಸೇವ್ ಮಾಡೋಕ್ಕೆ ಟ್ರೈ ಮಾಡಬೇಕು.
ಹ್ಞೂ ಹ್ಞೂ
ನಿಂತ್ಕೊಂಡು ನೋಡೋದು ಬಿಟ್ಬಿಟ್ಟು, ವೀಡಿಯೋಸ್ ಮಾಡೋದು ಬಿಟ್ಬಿಟ್ಟು ಯಾವ ಥರ ಸೇವ್ ಮಾಡ್ತಾರೆ, ಒಂದು ಸ್ವಲ್ಪ ಬೇಸಿಕ್ ನಾಲೆಜ್ ಇರಬೇಕು.
ಹ್ಞೂ
ಯಾವುದೇ ಕಾರಣಕ್ಕೂ ಬಿದ್ದಿರೋನು ನನಗೆ ನೀರು ಬೇಕು ನೀರು ಬೇಕು ಅಂತ ಕೇಳಿದ್ರೂ ಕೊಡಬಾರ್ದು.
ಹ್ಞೂ ಹ್ಞೂ ಓ ಹ್ಞೂ ಕೊಡಬಾರ್ದು.
ದ ಮೊಮೆಂಟ್ ಅವ್ರು ನೀರು ಕೊಟ್ಟ ಅಂತ ಹೇಳಿದ್ರೆ 1 ನಿಮಿಷ 2 ನಿಮಿಷದಲ್ಲಿ ಸಾಯ್ತಾನೆ ಅವನು.
ಹಾಂ ಹಾಂ
ಅವನು ಸತ್ತಿರೋದು ಹೆಡ್ ಇಂಜುರಿ ಆಗೋ ಅಥವಾ ಇಂಜುರಿ ಆಗಿ ಅಲ್ಲ, ನೀನು ಕೊಟ್ಟಿರೋ ನೀರಿಂದ.
ಹಾಂ ಹಾಂ. ಓ ಹೋ ಹೋ ಹೋ.
ಯಾಕಂದರೆ ಆ ಮೊಮೆಂಟಲ್ಲಿ ಅವನಿಗೆ ಕುಡಿಯೋ ಶಕ್ತಿ ಇರಲ್ಲ,
ಹ್ಞೂ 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 ಹ್ಞೂ.
ಎಸ್ಪೆಷಲಿ ಹೆಡ್ ಇಂಜುರಿ ಆಗಿರುತ್ತೆ ಅಂಥ ಟೈಮಲ್ಲಿ ಕುಡಿಯೋ ಶಕ್ತಿ ಇರಲ್ಲ. ಅವ್ನು ಪಾಪ ಏನೋ ಒಂದು ಇದಕ್ಕೆ ನೀರು ಅಂತ ಕೇಳ್ತಾರೆ, ಅದು ಕಾಮನ್ ಟರ್ಮ್ ಬಂದ್ಬಿಟ್ಟಿದೆ. ನೀರು ಹಾಕಿದ ತಕ್ಷಣ ಏನಾಗುತ್ತೆ, ಇಲ್ಲಿ ಬಂದು ಗಂಟ್ಲಲ್ಲಿ ಬ್ಲಾಕ್ ಆಗುತ್ತೆ, ಆ ಕಡೆ ಉಸಿರಾಡೋಕ್ಕೂ ಆಗಲ್ಲ, ನೀರು ನುಂಗಕ್ಕೂ ಆಗಲ್ಲ, ಉಸಿರುಗಟ್ಟಿ ಸಾಯ್ತಾನೆ ಅವನು.
ಓಕೆ
ಇದು ಬಹಳ ಇಂಪಾರ್ಟೆಂಟ್. ಯಾವುದೇ ಕಾರಣಕ್ಕೂ ಅವ್ರು ಕೇಳಿದ್ರು ನೀರು ಕೊಡಬೇಡಿ.
ಓಕೆ.
ನೀವು ನೀರು ಕೊಟ್ಟರೆ ಅವ್ರನ್ನ ಸಾಯಿಸ್ದಂಗೆ ಆಗತ್ತೆ.
ಎಸ್. ಹಾಂ.
ಇದು ಬಹಳ ಇಂಪಾರ್ಟೆಂಟ್.
ಓಕೆ.
ಎನಿ RTA ಯಾವುದೇ ಆಗಿರಲಿ ಇಂಜುರಿ, ಅವನು ಎದ್ದು ಕೂತಿದ್ದಾನೆ, ಏನೋ ಒಂದು ಚಿಕ್ಕದಾಗಿ ಕಾಲು ಮುರಿದೋಗಿದೆ ಬೇರೆ ಕಡೆ, ಅವನು ಎದ್ದು ಕೂತು ಕಂಫರ್ಟ್ ಆಗಿದ್ದಾನೆ, ನಿನ್ನ ಜೊತೆ ಕನ್ವರ್ಸೇಷನ್ ಇದ್ದಾನೆ, ಫೋನ್ ನಂಬರ್ ಹೇಳ್ಬಿಟ್ಟು ಫೋನ್ ಮಾಡಿ ಅಂತ ಹೇಳ್ತಿದ್ದಾನೆ ಅಂದರೆ ಆವಾಗ ನೀರು ಕೇಳಿದ್ರೆ ಕೊಡಿ.
ಹ್ಞೂ ಹ್ಞೂ ಹ್ಞೂ. ಎಸ್. ಹ್ಞೂ ಹ್ಞೂ ಹ್ಞೂ. ಕೊಡ್ಬೋದು. ಹ್ಞೂ ಹ್ಞೂ
ಪೇಷಂಟ್ ಅನ್ಕಾನ್ಷಿಯಸ್ ಇದ್ದಾನೆ, ಏನೋ ಒಂದು ಸ್ವಲ್ಪ ಕನ್ವರ್ಸ್ಕೊಂಡ್ ಥರ ಮಾತಾಡ್ತಿದ್ದಾನೆ, ಬೇಡ, ಕೊಡಬಾರ್ದು ನೀರು.
ಹ್ಞೂ. ಓಕೆ.
ಎರಡನೇದು, ಇಮಿಡಿಯೇಟಾಗಿ ಯಾವುದೇ ಪೇಷಂಟು ಹಿಂದಿನ ಕಾಲದಿಂದ ಬಂದ್ಬಿಟ್ಟಿದೆ ಅದು.
ಹ್ಞೂ.
ಅಂದರೆ ನಾವೇನಾದರೂ ಆಸ್ಪತ್ರೆ ತೊಗೊಂಡೋದ್ರೆ ನಮ್ಮ ನಂಬರ್ ಬರ್ಕೊತಾರೆ, ಅದು ಕಂಪ್ಲೇಂಟ್ ಆಗುತ್ತೆ, ನಾವು ಸಾಕ್ಷಿ ಹೇಳ್ಬೇಕು, ಇವೆಲ್ಲ ಇದೆಲ್ಲ ಅದು ಶುದ್ಧ ಸುಳ್ಳು.
ಹಾಂ
ಅದು ಇಲ್ಲ.
ಹಾಂ ಹಾಂ.
ಆಸ್ಪತ್ರೆಗೆ ಅವ್ರು ತಲುಪಿಸ್ಮೇಲೆ ಆಸ್ಪತ್ರೆ ಅದು ಮಿಕ್ಕಿದೆಲ್ಲ ಕೆಲಸ ನೋಡ್ಕೊಳುತ್ತೆ, ಅವ್ರಿಗೆ ಬೈಸ್ಟ್ಯಾಂಡರ್ದು ಏನು ಕೆಲಸ ಇಲ್ಲ.
ಹ್ಞೂ. ಇಲ್ಲ. ಹ್ಞೂ. ಎಸ್.
ಹೋಗಿ ಹಾಸ್ಪಿಟ್ಲಿಗೆ ಸೇರಿಸೋ ಜವಾಬ್ದಾರಿನ ಅವ್ರು ಮಾಡಬೇಕು.
ಓಕೆ.
ಅದು ಒಂದು ಪುಣ್ಯ ಅವ್ರಿಗೆ, ಒಂದು ಪೇಷಂಟ್ನ ಸೇವ್ ಮಾಡ್ದಂಗೆ ಆಗುತ್ತೆ.
ಎಸ್. ಹೌದು.
ಯಾಕಂದರೆ ಅವ್ರೇನಾದರೂ ಇನ್ ಟೈಮ್ ಒಂದು 1 ಅವರ್ಗೆ ಅವರ ಹಾಸ್ಪಿಟ್ಲನ್ನ ತಲುಪಿಸ್ಬಿಟ್ರೆ ಪೇಷಂಟ್ನ, ಅದು ಗೋಲ್ಡನ್ ಅವರ್ ಅಂತೀವಿ
ಹಾಂ, ಹೌದು, ಗೋಲ್ಡನ್ ಅವರ್ ಅಂತೀವಿ, ಕರೆಕ್ಟ್.
ಟ್ರಾಮಾದಲ್ಲಿ.
ಹೌದು,
1 ಅವರಲ್ಲಿ ನಮ್ಗೆ ಹಾಸ್ಪಿಟ್ಲಿಗೆ ರೀಚ್ ಆದರೆ ಯಾವುದೇ ಒಂದು ಪಾಲಿಟ್ರಾಮಾಗಳಲ್ಲಿ ನಾವೇನು ಚಿಕಿತ್ಸೆ ಕೊಡೋದು ಫಲಕಾರಿ ಆಗುತ್ತೆ ಅಂತ ಬೆಟರ್.
ಕರೆಕ್ಟ್ ಸರ್. ಹೌದು
ಆ ಒಂದು ಗೋಲ್ಡನ್ ಅವರ್ನ ಉಳಿಸೋದಕ್ಕೆ ಅವನೇ ಕಾರಣ ಆಗ್ತಾನೆ, ಯಾರು ತಗೊಂಬಂದವನು ಕಾರಣ ಆಗ್ತಾನೆ.
ಹೌದು, ಕಾರಣ. ಹ್ಞೂ.
ಆಮೇಲೆ ನಾವು ಟ್ರೀಟ್ಮೆಂಟ್ ಕೊಡೋದೆಲ್ಲ ಸೆಕೆಂಡ್ರಿ.
ಎಸ್. ಹ್ಞೂ.
ಅವ್ನು ತೊಗೊಂಬಂದಿಲ್ಲ ಅಂದರೆ ಇದೆಲ್ಲ ಆಗ್ತಿರ್ಲಿಲ್ವಲ್ಲ. ನಾನು ಹೇಳಿದ್ದು is A key man ಅಂತ ಹೇಳ್ತಕ್ಕಂಥದ್ದು.
ಹೌದು. ಹ್ಞೂ ಹ್ಞೂ ಹ್ಞೂ.
ಅದನ್ನು ಆ ಗೌರವನ ಅವನು ಮೆರಿಬೇಕು.
ಓಕೆ.
ಎರಡನೇದು, ನೀವು ಹೇಳಿದ್ರೆ ಅವಾಗಲೇ, ಈಗ ಪೇಷಂಟ್ ಬಂದಮೇಲೆ ಈಗ ಏನು ವಾಂತಿ ಮಾಡಿದ್ನ, ಫಿಟ್ಸ್ ಥರ ಬಂತ,
ಹ್ಞೂ. ಹೌದು.
ಇದೆಲ್ಲ ಏನು ಕೇಳ್ತೀವಿ ಅಂದರೆ, ಯಾವುದೇ ಒಂದು ಹೆಡ್ ಇಂಜುರಿ ಆದರೆ ಮೂರು ಇಂಪಾರ್ಟೆಂಟ್ ಸೈನ್ಸ್ ಇರುತ್ತೆ.
ಹ್ಞೂ
ಅವ್ನು ಅನ್ಕಾನ್ಷಿಯಸ್ ಆಗಿಲ್ಲ ಅಂತ ಹೇಳಿದ್ರು ಒಂದೊಂದು ಟೈಮು ವಾಂತಿ ಮಾಡ್ತಾರೆ, ಇಲ್ಲ ಫಿಟ್ಸ್ ಬರುತ್ತೆ, ಇಲ್ಲ ಪ್ರಜ್ಞೆ ತಪ್ಪಿರುತ್ತೆ.
ಓಕೆ. ಹಾಂ,
ಒಂದು 2 ನಿಮಿಷ 3 ನಿಮಿಷ ಪ್ರಜ್ಞೆ ತಪ್ಪಿ ಮತ್ತೆ ಎದ್ದಿರ್ತಾರೆ.
ಎದ್ದಿರ್ತಾರೆ.
ಇದು ಮೂರು ಭಾಳ ಇಂಪಾರ್ಟೆಂಟು. ಯಾವುದೇ ರೀತಿಯಲ್ಲಿ ನಮ್ಮ ಬ್ರೈನ್ಗೆ ಇನ್ಸಲ್ಟ್ ಆದರೆ, ಏಟ್ ಬೀಳೋದಾಗಲಿ, ಬ್ಲೀಡಿಂಗ್ ಆಗೋದಾಗಲಿ, ಇಂಟರ್ನಲ್ ಬ್ಲೀಡ್ ಮೆದುಳಲ್ಲಿ ಆಗೋದಾದರೆ, ಇದು ಮೂರಲ್ಲಿ ಯಾವುದಾದ್ರೂ ಒಂದು ಸೈನ್ ಇರುತ್ತೆ, ಇಲ್ಲ ಮೂರು ಇರ್ಬೋದು.
ಓಕೆ ಓಕೆ. ಹ್ಞೂ ಓಕೆ.
ಪ್ರಜ್ಞೆ ತಪ್ಪು, ಇನ್ನೊಂದು ಫಿಟ್ಸ್ ಬರ್ತಾ ಇರೋದು, ವಾಮಿಟಿಂಗ್ ಮಾಡ್ತಕ್ಕಂಥದ್ದು, ಇಲ್ಲ ಸಿವಿಯರ್ ಹೆಡ್ಏಕ್ ತಡ್ಕೊಳಕ್ಕಾಗ್ತಾ ಇಲ್ಲ,
ವಾಮಿಟ್. ಹಾಂ ಹಾಂ. ಹ್ಞೂ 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 ಓಕೆ. ಬ್ರೈನಿಗೆ ಪೆಟ್ಟಾದರೆ ಮಾತ್ರ ಇವು ಮೂರು ಬರುತ್ತೆ. ಇದನ್ನು ಗಮನದಲ್ಲಿ ಇಟ್ಕೋಬೇಕು.
ಸಿಂಪ್ಟಮ್ಸ್ ಬರುತ್ತೆ, ಗಮನದಲ್ಲಿಟ್ಕೋಬೇಕು.
ಓಕೆ.
ಇದು ಯಾವುದಾದ್ರೂ ಇತ್ತು ಅಂತ ಹೇಳಿದ್ರೆ ಆವಾಗ ಇಮೇಜಿಂಗ್ ಮಾಡಬೇಕು.
ಹ್ಞೂ
ಅವ್ನು ಚೆನ್ನಾಗಿದ್ದಾನೆ, ನಡ್ಕೊಂಡ್ ಬರ್ತಿದ್ದಾನಂದ್ರೂ ಕೂಡ ಆವಾಗ ಸ್ಕ್ಯಾನ್ ಮಾಡಿ ನೋಡಬೇಕು ಒಳಗಡೆ.
ಹಾಂ. ಕೆಲವೊಂದ್ಸಲ ಮುಂಚೆ ದಿನ ಆಕ್ಸಿಡೆಂಟ್ ಆಗಿ ರಾತ್ರಿಗಾಗಿ ಬೆಳಿಗ್ಗೆ ಅಷ್ಟರಲ್ಲಿ ಬೇರೆ ಥರ ಚೆನ್ನಾಗಿದ್ದಾನಂತ ಬಿಟ್ಬಿಟ್ಟು ಬೆಳಿಗ್ಗೆ ಅಷ್ಟರಲ್ಲಿ ಬೇರೆ ಥರ ಕ್ರಿಯೇಟ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಡಾಕ್ಟರ್ ಹೇಳೋದನ್ನು ಕೇಳಿದ್ದೆ.
ಹೌದು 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 ಹೌದು. ನೋಡ, ಅದಕ್ಕೆ ಇಲ್ಲಿ ಈ ಡಯಾಗ್ರಾಮ್ ತೋರಿಸ್ತೀನಿ ನಿಮಗೆ.
ಹ್ಞೂ ಹ್ಞೂ ಹಾಂ. ಓಕೆ ಓಕೆ.
ಇಲ್ಲಿದೆ.
ಹಾಂ ಹಾಂ.
ಫಾರ್ ಎಕ್ಸಾಂಪಲ್ಲು, ಯಾವುದೇ ಒಂದು ನಾವು ಹೆಡ್ ಇಂಜುರಿ ಆಯ್ತು, ಬಂದ ಸ್ಟೇಬಲ್ ಆಗಿ ಬಂತು, ಸ್ಟೆಬಿಲೈಸ್ ಆಯ್ತು ಪೇಷಂಟು, ಈಗ ಹಾಸ್ಪಿಟ್ಲಿಗೆ ಬಂದಿದ್ದಾರೆ, ಸ್ಕ್ಯಾನ್ ಮಾಡಿದ್ವಿ.
ಓಕೆ. ಹಾಂ ಹಾಂ ಹಾಂ.
ಸ್ಕ್ಯಾನ್ ಮಾಡಿದ್ಮೇಲೆ ನೋಡಿ, ಇದು ಮೇಜರ್ 4 ಥರ ಬ್ಲೀಡಿಂಗ್ ಆಗುತ್ತೆ ಮೆದುಳಲ್ಲಿ.
ಓಕೆ
ಇದನ್ನು ನಾವೇನಂತೀವಿ ಅಂದರೆ ಹೆಮರಜಿಕ್ ಕಂಟ್ಯೂಷನ್ ಅಂತೀವಿ.
ಓಕೆ. ಹ್ಞೂ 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 ಹ್ಞೂ
ಅಂದರೆ ಇದು ಯಾವ ಥರ ಆಗುತ್ತೆ ಗೊತ್ತಾ? ತಲೆ ಹಿಂದಕ್ಕೆ ಬಿದ್ದಲ್ಲಿ, ತಲೆ ಇಲ್ಲಿ ಹಿಂದಕ್ಕೆ ಬಿದ್ದಲ್ಲಿ ಸಡನ್ನಾಗಿ ಈ ಮೆದುಳು ಏನು ಮಾಡುತ್ತೆ, ಹಿಂದೆ ಹೋಗಿ ಮತ್ತೆ ಮುಂದಕ್ಕೆ ಹೊಡೆಯುತ್ತೆ ಇದರಲ್ಲಿ.
ಮುಂದಕ್ಕೆ ಹೋಗುತ್ತೆ. ಹ್ಞೂ ಹ್ಞೂ ಓಕೆ.
ಆವಾಗ ಆಗ್ತಕ್ಕಂಥದ್ದು ಈ ಕಂಟ್ಯೂಷನ್ ಅಂತ.
ಹಾಂ ಹಾಂ
ಈ ಥರ ಕಂಟ್ಯೂಷನ್ಸ್ ಏನಾಗುತ್ತಂದರೆ, ಇವತ್ತು ಮಾಡೋದಲ್ಲಿ ಕಡಿಮೆ ಇರುತ್ತೆ, ನಾಳೆ ಬೆಳಗ್ಗೆ ಮಾಡೋದಲ್ಲಿ ದೊಡ್ಡದಾಗಿರುತ್ತೆ.
ಹಾಂ. ದೊಡ್ಡದಾಗಿರುತ್ತೆ. ಹಾಂ ಹಾಂ.
ಅದು ಆವಾಗ ಇಮಿಡಿಯೇಟಾಗಿ ಗೊತ್ತಾಗಲ್ಲ.
ಇದೇ ಇದೇ ಟೈಮ್ ಕೊಡೋದು. ಹಾಂ. ಓಕೆ.
ಅದಕ್ಕೇ ಇದು ಇಷ್ಟಾಗಿದೆ ಅಂತ ನೆಗ್ಲೆಕ್ಟ್ ಮಾಡಬಾರ್ದು.
ಎಸ್. ಹಾಂ
ಅವಾಗ ಏನಂತಾರೆ ಕೆಲವರು, ಚಿಕ್ಕದಾಗಿದ್ದಲ್ಲಿ ಚಿಕ್ಕದಾಗಿದೆ ಬಿಡಪ್ಪ, ನಮಗೇನು ಹಾಸ್ಪಿಟ್ಲ್ ಬೇಡ, ಸುಮ್ಮನೆ ಹೇಳ್ತಿರ್ಬೇಕು ಇವ್ರು ಹಾಸ್ಪಿಟ್ಲು ಅಂತ ನೆಗ್ಲೆಕ್ಟ್ ಮಾಡ್ತಾರೆ ಕೆಲವರು, ಅದು ಮಾಡ್ತಾರೆ.
ಹಾಂ ಹಾಂ. ಹೋ, ಕರೆಕ್ಟ್. ಎಸ್ ಎಸ್. ಹಾಂ ಹಾಂ.
ಅವಾಗ ಏನಾಗುತ್ತೆ, ನೆಕ್ಸ್ಟ್ ಟೈಮ್ ಮಾರ್ನಿಂಗ್ ನೋಡಿದಲ್ಲಿ ಮತ್ತೆ ಫಿಟ್ಸು ಬರ್ಬೋದು, ಅನ್ಕಾನ್ಷಿಯಸ್ಸು ಆಗ್ಬೋದು, ಏಕೆಂದರೆ ಇದು ದೊಡ್ಡದಾಗಿರುತ್ತೆ.
ಡೇಂಜರ್. ಹ್ಞೂ. ಓಕೆ. ಹಾಂ.
ಇದು ಭಾಳ ಡೇಂಜರಸ್. ಈಗ ಎರಡನೇ ಥರದ್ದು ಇನ್ನೊಂದು ಅಂತೀವಿ, ಅಂದರೆ ಇದನ್ನು SDH ಅಂತೀವಿ.
ಓಕೆ. ಹಾಂ.
ಅಂದರೆ ಇದು ಈ ಮೆದುಳಿದೆಯಲ್ಲ, ಈ ಮೆದುಳು ಹೇಗಿರುತ್ತೋ ಆ ಥರ ಮೆದುಳು ಮೇಲೇನೇ ರಕ್ತ ಕಟ್ಬಿಡುತ್ತೆ ಇಲ್ಲಿಂದ ಇಲ್ಲಿವರೆಗೂ ಒಂದು ಭಾಗ, ಇದ್ರ ಒಳಗಡೆ, ಇದ್ರ ಮೇಲ್ಗಡೆ,
ಹ್ಞೂ ಹ್ಞೂ ಹಾಂ. ಓ, ಇದ್ರ ಮೇಲ್ಗಡೆ. ಓಕೆ. ಹಾಂ. ಓಕೆ. ಹಾಂ, ಸೂಪರ್. ಹಾಂ.
ಇದ್ರ ಮೇಲೆ ಒಂದು ಲೇಯರ್ ಇರುತ್ತೆ, ಪ್ರೊಟೆಕ್ಷನ್ ಲೇಯರ್ ಇರುತ್ತೆ, ಅದ್ರ ಒಳಗಡೆ ಅಂದರೆ ಡ್ಯೂರಾ ಅಂತಿರುತ್ತೆ, ಅದ್ರ ಒಳಗಡೆ ತುಂಬ್ಕೊಂಡ್ಬಿಟ್ಟಿರುತ್ತೆ.
ಕರೆಕ್ಟ್ ಕರೆಕ್ಟ್. ಹಾಂ. ಓಕೆ, ಗೊತ್ತಾಯ್ತು. ಹಾಂ. ಹ್ಞೂ. ಓಕೆ.
ಇದು ಸ್ವಲ್ಪ ಡೇಂಜರಸ್.
ಹ್ಞೂ
ಏನಕ್ಕಂದರೆ ಡೈರೆಕ್ಟಾಗಿ ಮೆದುಳು ಒತ್ತಾ ಇರುತ್ತೆ.
ಹ್ಞೂ.
ಆವಾಗ ಮೆದುಳಿಂದ ನೋಡಿ ಒಂದು ಕಡೆ ಪುಷ್ ಮಾಡಿಬಿಡುತ್ತೆ, ಇದು
ಹಾಂ ಹಾಂ ಹಾಂ.
ಈ ಕಡೆ ಮೆದುಳು ಪುಷ್ ಮಾಡುತ್ತೆ. ಅವಾಗ ಏನಾಯಿತು, ಡ್ಯಾಮೇಜೂ ತೊಂದರೆ ಆಯಿತು, ಈ ಪುಷ್ ಆಗಿದ್ದಕ್ಕೂ ತೊಂದರೆ ಆಯಿತು.
ಇಲ್ಲಿ ಆಗಿದ್ದ ಆದಂಗಿದೆ. ಹಾಂ. ಪುಷ್ ಆಗಿದ್ದು ತೊಂದರೆ. ಓಕೆ. ಓಕೆ.
ಇಂಥದ್ದಕ್ಕೆ ಇಮಿಡಿಯೇಟಾಗಿ ಆಪರೇಷನ್ನೇ ಮಾಡಬೇಕಾಗತ್ತೆ.
ಓಹೋ ಹೋ.
ಎಸ್.
ಇಲ್ಲ ಅಂದರೆ ಮೆದುಳು ಡ್ಯಾಮೇಜ್ ಆಗ್ಬಿಡುತ್ತೆ.
ಎಷ್ಟು ಟೈಮಲ್ಲಿ ಮಾಡಬೇಕಿದು?
ಇದೆ ಆದಷ್ಟು ಇಮಿಡಿಯೇಟಾಗಿ ಮಾಡೋದೇ ಒಳ್ಳೆಯದು.
ಇಮ್ಮಿಡಿಯೇಟಾ? ಒಳ್ಳೆ.
ಅದಕ್ಕೆ ಗೋಲ್ಡನ್ ಅವರ್ ಅಂತ ಕನ್ಸಿಡರ್ ಮಾಡಿದಲ್ಲಿ.
ಹಾಂ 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 ಓಕೆ.
ನೆಕ್ಸ್ಟ್ ಬರ್ತೀವಿ, ಈ ಥರ ಇರುತ್ತೆ ನೋಡಿ.
ಹಾಂ ಹಾಂ
ಈ ಥರ ಇತ್ತಂದರೆ ಇದು ರಿಸಲ್ಟ್ ಚೆನ್ನಾಗಿರುತ್ತೆ. ಇದ್ರದ್ದು ನೋಡೋಕ್ಕೆ ದೊಡ್ಡದಾಗಿ ಕಾಣುತ್ತೆ, ಆದರೆ ಈ ಮೆದುಳು ಮೇಲೆ ಮೆತ್ಕೊಂಡ್ರಲ್ಲ ಇದು ರಕ್ತ, ಇದ್ರ ಮೇಲೆ ಕವರ್ ಇರುತ್ತಲ್ಲ, ಅದ್ರ ಮೇಲೆ ಇರುತ್ತೆ.
ಹಾಂ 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 ಓಕೆ,
ಅಂದರೆ ಈ ಮೂಳೆಗೆ ಆ ಕವರೇಜ್ ಮೇಲೆ ಇರುತ್ತೆ.
ಇರುತ್ತೆ, ಆರಾಮಾಗಿ ಸರಿ ಮಾಡ್ಬೋದು.
ಇದನ್ನ ಇದು ರಕ್ತ ತೆಗೆದು ಬಿಟ್ರೆ ಬೇಗ ಗುಣ ಆಗ್ಬಿಡ್ತಾರೆ ಇವರು.
ಹ್ಞೂ. ಓಕೆ ಓಕೆ.
ಎರಡೇ ದಿನಕ್ಕೆ ಮನೆಗೆ ಹೋಗ್ಬಿಡ್ತಾರೆ
ಹಾಂ ಹಾಂ ಹಾಂ.
ಇವ್ರಿಗಿಂತ.
ಸರಿ ಸರಿ.
ಅದೆರಡೂ ಇಲ್ಲ ಅಂತ ಹೇಳಿದ್ರೆ, ಈ ಮೂರು ಇಲ್ಲ ಅಂದರೆ ಮೂರನೇ ನಾಲ್ಕನೇ ದಿನ ಇದೆ ನೋಡಿ, ಈ ಥರ ಈ ಮಧ್ಯ ಮಧ್ಯದಲ್ಲೆಲ್ಲ ಕಾಣುತ್ತಲ್ಲ, ಇದೆಲ್ಲಿ ಅಂದರೆ ನೋಡಿ ಇಲ್ಲಿ ಈ ರಕ್ತನಾಳ ಒಡೆದೋಗ್ಬಿಡೋದು.
ಹಾಂ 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 ಹಾಂ. ಓ ಹಾಂ ಹಾಂ.
ಇವಿದೆಲ್ಲ ರಕ್ತನಾಳಗಳು ಈ ಥರ ಇಲ್ಲೆಲ್ಲ ಅದು
ಒಡೆದೋಗೋದು.
ಒಡ್ಕೊಂಡ್ಬಿಡುತ್ತೆ.
ಹ್ಞೂ ಹ್ಞೂ.
ಅದನ್ನು SH ಅಂತೀವಿ, ಸಬ್ ಅರಕ್ನಾಯ್ಡ್ ಹೆಮರೇಜ್.
ಓಕೆ. ಹ್ಞೂ ಹ್ಞೂ.
ಇದು ಭಾಳ ಡೇಂಜರಸ್.
ಓ ಹೋ ಹೋ, ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತಲ್ಲ.
ಇದರಲ್ಲಿ ಎಲ್ಲ ಕಡೆ ಸ್ಪ್ರೆಡ್ ಆಗಿಬಿಡುತ್ತೆ. ಇದರಲ್ಲಿ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ಯೂಶ್ವಲಿ ಒಂಥರ ನಾವು ಮೆನಿಂಜೈಟಿಸ್ ಅಂತೀವಿ, ಎಂಕೆಫಲೈಟಿಸ್ ಅನ್ನೆಲ್ಲ ಆ ಥರ ನೋವು ಸ್ಟಾರ್ಟ್ ಆಗ್ಬಿಡುತ್ತೆ ಅವ್ರಿಗೆ ಪೂರ್ತಿ ಮೆದುಳಿಂದ.
ಓಕೆ. ಓ ಹೋ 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 ಹೋ. ಹ್ಞೂ ಹ್ಞೂ.
ಇದರಲ್ಲಿ ಈ ಬ್ರೈನ್ ಸ್ಟೆಮ್ ಅಂತ ಇರುತ್ತೆ ಇಲ್ಲಿ ಮಧ್ಯದಲ್ಲಿ.
ಹಾಂ.
ಬ್ರೈನ್ ಸ್ಟೆಮ್ ಅಂದರೆ ನೋಡಿ ಈ ಭಾಗ,
ಓಕೆ. ಹಾಂ ಹಾಂ ಹಾಂ.
ಇದೆಲ್ಲ ಆದ್ಮೇಲೆ ನೋಡಿ ಈ ಭಾಗ ಕಾಣುತ್ತಲ್ಲ, ಇದು ನಾವು ಬ್ರೈನ್ ಸ್ಟೆಮ್ ಅಂತೀವಲ್ಲ, ಈ ಬ್ರೈನ್ ಸ್ಟೆಮ್ ಮೇಲೆ ಒತ್ತಡ ಬಿದ್ದು ಬಿಡುತ್ತೆ.
ಹೌದು. ಎಸ್. ಓಕೆ. ಹಾಂ
ಒಂದು ಸಾರಿ ಈ ಬ್ರೈನ್ ಸ್ಟೆಮ್ ಮೇಲೆ ಒತ್ತಡ ಬಿದ್ದರೆ ಇದರಲ್ಲೂ ಅದೇ ಆಗೋದು.
ಹಾಂ.
ಈ ಒತ್ತಡ ಇದೆಯಲ್ಲ, ಇಲ್ಲಿ ಪುಷ್ ಮಾಡ್ದಲ್ಲಿ ಬ್ರೈನ್ ಸ್ಟೆಮ್ ಮೇಲೆ ಒತ್ತಡ ಬಿದ್ದರೆ ಹರ್ನಿಯೇಷನ್ ಅಂತೀವಿ ನಾವು.
ಓಕೆ. ಹಾಂ ಹಾಂ. ಹ್ಞೂ ಹ್ಞೂ.
ಒತ್ತಡ ಬಿತ್ತು ಅಂತ ಹೇಳಿದ್ರೆ ಲೈಫ್ ರಿಸ್ಕ್ ಜಾಸ್ತಿ.
ಓಕೆ.
ಏನಕ್ಕೆ ಅಂದರೆ ಮನುಷ್ಯನಿಗೆ ಉಸಿರಾಡೋಕ್ಕೆ ಮತ್ತು ಹಾರ್ಟ್ಗೆ ಎರಡು ನರ ಇಲ್ಲಿಂದನೇ ಬರೋದು.
ಹ್ಞೂ ಹ್ಞೂ. ಈ ಡೆಡ್ ಆಗೋ ಚಾನ್ಸಸ್ ಇರೋದು ಇಲ್ಲೇನಾ ಅದು?
ಹೌದು, ಅದನ್ನೇ ನಾವು ಬ್ರೈನ್ ಸ್ಟೆಮ್ ಡೆತ್ ಅನ್ನೋದು.
ಓಕೆ.
ಯಾವಾಗ ಈ ರಿಫ್ಲೆಕ್ಸಸ್ ಎಲ್ಲ ಬ್ರೈನ್ ಸ್ಟೆಮ್ ರಿಫ್ಲೆಕ್ಸ್ ಕಳ್ಕೊಂಡ್ಬಿಡುತ್ತೆ.
ಹಾಂ. ಓಕೆ.
ಇನ್ನೂ ನಿಮ್ಗೆ ಹೇಳ್ಬೇಕು ಫಾರ್ ಎಕ್ಸಾಂಪಲ್ ಅಂದರೆ, ಈಗ ಟ್ರಾನ್ಸ್ಫಾರ್ಮರಿಂದ ಮೇನ್ ವೈರ್ ಬರುತ್ತೆ, ಮನೆ ಕಡೆ ಒಂದು ಫ್ಯೂಸ್ ಇಟ್ಟಿರ್ತಾರೆ ಗೊತ್ತಲ್ಲ, ಎಲ್ಲ ಬೋರ್ಡ್,
ಹಾಂ. ಹೌದು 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 ಹೌದು, ಕರೆಕ್ಟ್.
That's called ಇದು. ಇಲ್ಲಿಂದನೇ ಮತ್ತೆ ಎಲ್ಲ ಮನೆಗೆಲ್ಲ ಕನೆಕ್ಷನ್ಸ್ ಹೋಗೋದು.
ಹಾಂ ಹಾಂ. ಅಲ್ಲಿಂದ ಕಟ್ಟಾದರೆ ಮುಗೀತು.
ಎಂಟೈರ್ ನಮ್ಮ ಬಾಡಿಗೆ ಇಲ್ಲಿಂದನೇ ಬರೋದು, ಬ್ರೈನ್ ಸ್ಟೆಮ್ಮಿಂದ ಬರೋದು, ನರಗಳು ಬರೋದು.
ಓಕೆ ಓಕೆ. ಹಾಂ ಹಾಂ.
ಒಂದ್ಸರಿ ಇದ್ರದ್ದು ನಿಷ್ಕ್ರಿಯ ಆಗ್ಬಿಟ್ರೆ
ಮುಗೀತು.
Brain stem death.
Okay okay.
ಅವಾಗ ಈ ಆಕ್ಟಿವಿಟೀಸ್ ಇರುತ್ತೆ ಸ್ವಲ್ಪ, ಬ್ರೈನ್ ಸ್ಟೆಮ್ ಡೆತ್ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ರೀಸನ್. ಸೊ ಅದಕ್ಕೆ ಆದಷ್ಟು ಬೇಗ ಆ ಬ್ರೈನ್ ಸ್ಟೆಮ್ ಮೇಲೆ ಕಂಪ್ರೆಷನ್ ಆಗೋಕ್ಕೆ ಮುಂಚೆ ಆಪರೇಷನ್ ಮಾಡಿ ತೆಗೆದ್ಬಿಡ್ಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ.
ಸೊ ಅದು ಅದಕ್ಕೇನೆ ನಾವು time ಏನು, time is equal to brain.
ಓಕೆ.
ಇಲ್ಲೂ ಅಷ್ಟೇ, again golden hour 1 hour ಇಲ್ಲಿ ಇದು ಬ್ರೈನಿಗೆ ಕೊಡ್ತಕ್ಕಂಥದ್ದು ಇವಾಗ ಹೆಡ್ ಇಂಜುರಿಗೆ.
Yes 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 yes. ಹಾಂ ಹಾಂ. ಹ್ಞೂ ಹ್ಞೂ. ಓಕೆ.
ಅಷ್ಟರಲ್ಲಿ ಬಂದರೆ ಇಮಿಡಿಯೇಟಾಗಿ ನೋಡ್ಕೊಂಡು ಯಾವ ಥರ ಇದೆ ಅಂದ್ಕೊಂಡು ಆಪ್ರೇಷನ್ ಬೇಕಿತ್ತು ಅಂದರೆ ಆಪ್ರೇಷನ್ ಮಾಡ್ಕೋಬೇಕು, ಇಲ್ಲ ಬೇರೆ ಥರ ಮೆಡಿಸಿನ್ ಸ್ಟಾರ್ಟ್ ಮಾಡೋಂಗಿತ್ತು ಅಂದರೆ ಇದನ್ನು ದೊಡ್ಡದಾಗಿ ನೋಡ್ಕೋಬೇಕಲ್ವಾ, ಆಗದಿರೋ ಥರ ಮೆಡಿಸಿನ್ ಸ್ಟಾರ್ಟ್ ಮಾಡ್ಕೋಬೇಕು.
ಹಾಂ. ಹ್ಞೂ ಹ್ಞೂ. ಹೌದು. ಹೋ ಹೋ ಹೋ.
ಸೊ ಈಗ ಇರ್ತಕ್ಕಂಥದ್ದು ಎಷ್ಟು ಬೇಗ ಹಾಸ್ಪಿಟ್ಲಿಗೆ ಕರ್ಕೊಂಬರ್ತಾರೆ ಅಂತ ಒಂದು.
ಹ್ಞೂ. ಹೌದು.
ಎರಡನೇದು, ಆ ಜನಕ್ಕೆ ಮಿನಿಮಮ್ ನಾಲೆಜ್ ಇರಬೇಕಿರೋದು, ನೀರು ಯಾವುದೇ ಕಾರಣಕ್ಕೂ ಕುಡ್ಸೋಕೆ ಹೋಗ್ಬಾರ್ದು.
ಎಸ್. ಹೌದು. ಹಾಂ
ಇದಕ್ಕಿಂತ ಇಂಪಾರ್ಟೆಂಟ್ ಒಂದು ವಿಷಯ ಹೇಳ್ತೀನಿ.
ಹಾಂ.
ಇದು ಆ್ಯಕ್ಚುಲಿ ಕೆಲವರು, ಇದು ಭಾಳ ಇಂಪಾರ್ಟೆಂಟ್ ಆ್ಯಕ್ಚುಲಿ.
ಹ್ಞೂ.
ಅಂದರೆ ಇದು ಅವರವರ ವೈಯಕ್ತಿಕ ವಿಚಾರಕ್ಕೆ ಬಿಟ್ಟಿದ್ದು, ಕೆಲವ್ರು ಏನು ಅನ್ಕೊಳ್ತಾರೆ ಅಂತ.
ಓಕೆ.
ಬಟ್ ಇದು ನಿಜ ಸತ್ಯ, ಅದನ್ನ ಹೇಳಲೇಬೇಕು.
ಹ್ಞೂ
ಯಾಕೆ ಹೇಳ್ತೀನಪ್ಪ ಇದಂದರೆ, ಮಿನಿಮಲ್ ಬೇಸಿಕ್ ನಾಲೆಜ್ ಅಪ್ಲೈ ಮಾಡಬೇಕು.
ಹ್ಞೂ ಹ್ಞೂ
ಯಾರೇ ಒಬ್ಬರು ರೋಡಲ್ಲಿ ಆಕ್ಸಿಡೆಂಟು ಆಗಿದೆ, ಅವ್ರಿಗೆ ಗೊತ್ತಾಗುತ್ತಲ್ಲ ಮ್ಯಾಗ್ನಿಟ್ಯೂಡ್ ಆಫ್ ಇಂಜುರಿ ಅಂದರೆ ಏನೆಲ್ಲ ಏಟು ಬಿದ್ದಿದೆ, ಅವ್ನು ಮಾತಾಡ್ತಿದ್ದಾನ ಇಲ್ವಾ, ಕಾನ್ಷಿಯಸ್ ಇದೆಯಾ ಇಲ್ಲ ಅಂತ ಗೊತ್ತಾಗುತ್ತಾನೆ.
ಹೌದು, ಗೊತ್ತಾಗುತ್ತೆ. ಹೌದು,
ಅಂದರೆ ಅಪ್ಲೈ ಮಾಡಿ ಅವ್ರು ಏನು ಮಾಡಬೇಕಂದ್ರೆ ಎಲ್ಲಿಗೆ ತಗೊಂಡು ಹೋದರೆ ಉಪಯೋಗ ಆಗುತ್ತೆ ಅಂತ ಗೊತ್ತಿರಬೇಕು.
ಗೊತ್ತಿರಬೇಕು. ಎಸ್.
ನಾನು ಏನು ಹೇಳ್ತೀನಿ, ಫಾರ್ ಎಕ್ಸಾಂಪಲ್ಲು ಇಲ್ಲಿ ಹೋದರೆ ಇವ್ರ ಕೈಲಿ ಈ ಕೆಲಸ ಆಗತ್ತಾ ಅಂತ ನಾನು ಹೇಳ್ತಿರೋದು.
ಹ್ಞೂ ಹ್ಞೂ
ಈಗ ಯಾವುದೇ ಒಂದು ಪೋಸ್ಟಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ ತಾನೆ, ಇಲ್ಲೂ ಅದೇ ಥರನೇ ಇವ್ರ ಕಡೆ ಎಷ್ಟೋ ಜನ ಏನು ಮಾಡ್ತಾರಂದರೆ ಈ ಥರ ಪೇಷಂಟ್ನ ತಗೊಂಡು ಎಲ್ಲೋ ಒಂದು ಸೆಂಟ್ರಲ್ಲಿ PHC ಇರುತ್ತಲ್ಲ, ಚಿಕ್ಕದು ಗೌರ್ಮೆಂಟ್ ಹಾಸ್ಪಿಟಲ್, ಅಲ್ಲಿ ತೊಗೊಂಡು ಹೋಗ್ಬಿಟ್ಟಿರ್ತಾರೆ.
ಹೌದು. ಹ್ಞೂ ಹಾಂ, ಎಸ್ ಎಸ್.
ಅಲ್ಲೂ 10 ಕಿಲೋಮೀಟರ್ ಇರುತ್ತೆ, ಅದ್ರ ಪಕ್ಕನೇ ಇನ್ನೊಂದು ಡಿಸ್ಟಿಕ್ ಹಾಸ್ಪಿಟಲ್ ಇರುತ್ತೆ 10 ಕಿಲೋಮೀಟ್ರಲ್ಲಿ.
ಹ್ಞೂ
ಇವ್ರು ಇಲ್ಲಿ ಬರಲ್ಲ, ಅಲ್ಲಿ ತೊಗೊಂಡು ಹೋಗ್ತಾರೆ. ಅಂದರೆ ಏನಾಯ್ತು, ಅಲ್ಲಿ ಟೈಮ್ ವೇಸ್ಟ್ ಆಯಿತು.
ಹೌದು.
ಮತ್ತು ಅಲ್ಲಿ ಹೋಗಿ ಅವರು ರೆಫರಲ್ ಬರ್ದು ಇಲ್ಲಿ ಕಳಿಸೋ ಒಳಗಡೆ 3 ಅವರ್ ಆಗಿರುತ್ತೆ.
ಹ್ಞೂ ಓಕೆ.
ಆ ಮಿಸ್ಟೇಕ್ ಮಾಡಬಾರ್ದು.
ಹ್ಞೂ ಹ್ಞೂ ಓಕೆ.
ನಿಯರ್ ಬೈ ಇಲ್ಲ, ನಿಯರ್ ಬೈ ಗೌರ್ಮೆಂಟ್ ಹಾಸ್ಪಿಟ್ಲ್ ಇಲ್ಲ ಅಂದ್ರೂ ಈ ವಿಷಯಗಳಲ್ಲಿ ನಿಯರ್ ಬೈ ಪ್ರೈವೇಟ್ ಇದ್ದರೂ ಫಸ್ಟ್ ಅಲ್ಲಿ ಕರ್ಕೊಂಡು ಹೋಗ್ಲಿ, ಸ್ಟೆಬಿಲೈಸ್ ಆಗಲಿ ಫಸ್ಟ್.
ಹಾಂ, ಹೌದು.
ಆಮೇಲೆ ಅವರು ಅಂದರೆ ಅವ್ರಿಗೆ ಹಣಕಾಸಿನ ಕೊರತೆ ಇದೆಯಾ, ಇಲ್ಲೇ ಟ್ರೀಟ್ಮೆಂಟ್ ತೊಗೊಳೋದಾ ಇಲ್ಲ ಬೇರೆ ಕಡೆ ತೊಗೊಳೋದಾ, ಆಮೇಲೆ ಡಿಸೈಡ್ ಮಾಡಲಿ.
ಆಮೇಲೆ ಯೋಚನೆ ಮಾಡಬೇಕು. ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಮೊದಲು ಜೀವ ಉಳಿಸ್ಲಿ, ಜೀವ ಉಳಿದ್ಮೇಲೆ ಏನು ಬೇಕಾದ್ರೆ ಮಾಡ್ಬೋದು ಅವರು.
ಹೌದು.
ಅಂದರೆ ಈ ಥರ ಜೀವಗಳನ್ನ ಎಷ್ಟೋ ಜನ ಇವಾಗ್ಲೂ ನಮ್ಮ Karnataka ದಲ್ಲೇನೆ
ಹ್ಞೂ
ಪ್ರಾಪರ್ ಹಾಸ್ಪಿಟ್ಲಿಗೆ ರೀಚ್ ಆಗದೇ ಆಂಬುಲೆನ್ಸಲ್ಲೇ ಸತ್ತೋಗ್ತಾ ಇದ್ದಾರೆ.
ಹ್ಞೂ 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 ಓಹೋ, ತುಂಬ ಇದೆ ಹಂಗಾದ್ರೆ, ರೇಷು ತುಂಬ ಇದೆ.
ಆ ಕಡೆ ಆ ಕಡೆ ಆ ಕಡೆ ರೆಫರಲ್ಗಳು ಹಾಕ್ಕೊಂಡು ತುಂಬ ಇದೆ.
ಹ್ಞೂ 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 ಓಕೆ.
ಇದು ಇಂಪಾರ್ಟೆಂಟು. ಎರಡನೇದು ಇಂಪಾರ್ಟೆಂಟು, ಈವನ್ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋದ್ರೂ ಕೆಲವು ಟೈಮಲ್ಲಿ Head injury ಅಂತ ಕನ್ಫರ್ಮ್ ಆದರೆ ಇಮಿಡಿಯೇಟಾಗಿ ಅವ್ರು ಎರಡು ಯೋಚನೆ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಆ ಆಸ್ಪತ್ರೆಯಲ್ಲಿ CT scan ಇದೆಯಾ?
ಇದೆಯಾ?
ಯಾಕಂದರೆ ಎಷ್ಟೋ ಈ ನೀವು ಹೇಳಿದ್ರಲ್ಲ ಅವಾಗಲೇ, ಇವಾಗ ಈಗಿತ್ತು, ಇನ್ನೊಂದು 6 ಅವರ್ ಆದಮೇಲೆ ಮತ್ತೆ ಕಡಿಮೆ ರೆಸ್ಪಾನ್ಸ್ ಕಡಿಮೆ ಆಯಿತು ಅಂತ ಅವಾಗ ಇಮಿಡಿಯೇಟಾಗಿ CT scan ಮಾಡಬೇಕಾಗತ್ತೆ.
ಹ್ಞೂ ಹಾಂ ಹಾಂ ಹಾಂ, ಕರೆಕ್ಟ್.
ಎಷ್ಟೋ ಕಡೆ ಏನು ಮಾಡ್ತಾರೆ, ಬೇರೆ ಕಡೆಯಿಂದ ಡಾಕ್ಟರ್ ಬರ್ತಾರೆ ನೋಡ್ತಾರೆ ಅಂತ ಇಟ್ಕೊಂಡ್ಬಿಟ್ಟಿರ್ತಾರೆ.
ಹ್ಞೂ
That's a wrong way.
S. ಹಾಂ ಹಾಂ ಹಾಂ,
ಅವಾಗ ಹೆಚ್ಚು ಕಮ್ಮಿ ಆದಲ್ಲಿ ನೀವು ಬೇರೆ ಕಡೆ ಹೋಗ್ಬೇಕು ಅಂತ ಬರ್ದು ಕಳಿಸ್ಬಿಡ್ತಾರೆ.
ಹೌದು.
ಅವಾಗ ಏನೂ ಮಾಡೋಕ್ಕಾಗಲ್ಲ.
ಹ್ಞೂ
ಅದಕ್ಕಿಂತ ಒಂದ್ಸರಿ ಸ್ಟೆಬಿಲೈಸ್ ಆದ ತಕ್ಷಣವೇ ಅದರ ಅರಿವಿರಬೇಕು, ಆ ಆಸ್ಪತ್ರೆಯಲ್ಲಿ ನಮಗೆ ಇನ್ ಹೌಸ್ ಇದಕ್ಕೆ ಬೇಕಿರ್ತಕ್ಕಂಥ ಟ್ರೀಟ್ಮೆಂಟ್ ಇದೆಯಾ, ಎರಡನೇದು CT scan ಇದೆಯಾ. ಅವೆರಡಿದ್ದರೆ ನಿಮಗೆ ಪೇಷಂಟ್ ಸೇಫ್ಟಿ
ಕರೆಕ್ಟ್. ಹ್ಞೂ ಹ್ಞೂ
ಆಗಿರ್ತಾರೆ. ಯಾವ ಬೇಕು ಅವ್ರು CT scan ಮಾಡ್ಕೊತಾರೆ, ಅಲ್ಲಿ ನೋಡ್ಕೊತಾರೆ, ಡಿಫ್ರೆನ್ಸ್ ಪ್ರಕಾರ ಟ್ರೀಟ್ಮೆಂಟ್ ಕೊಡ್ತಾರೆ.
ಎಸ್ ಎಸ್ ಎಸ್.
ಸೊ ಈ ಒಂದು ಮಾಹಿತಿ ಜನರಿಗೆ ಗೊತ್ತಿರಬೇಕು.
ಹ್ಞೂ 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 ಹೌದು, ನಿಜವಾಗ್ಲೂ ಇದು ಇನ್ಫಾರ್ಮೇಟಿವ್ ಆಯಿತು ಅಂತ ಅನ್ಕೊಂತೀನಿ ಸರ್.
ಯಾಕೆ ನಾನು ಹೇಳ್ತೀನಿ ಅಂದರೆ, ಈಗ ಬೇರೆ ಯಾರೋ ಹಾಸ್ಪಿಟ್ಲ್ ನೋಡೋದು ನನ್ನ ಬಗ್ಗೆ ಕೆಟ್ಟದ್ದು ಅನ್ಕೋಬೋದು, but when it comes to the patient safety, ಈಗ ನನ್ನ ಕಡೆ ನಾನು ಎಕ್ಸಾಂಪಲ್ ಕೊಡ್ತೀನಿ.
ಹಾಂ ಹಾಂ, yes ಎಸ್. ಹ್ಞೂ
ಯಾವುದೋ ಒಂದು ಕಾರ್ಡಿಯಕ್ ಪೇಷಂಟ್ ಬಂದಿದೆ ಹಾರ್ಟ್ ಅಟ್ಯಾಕ್ ಆಗಿ, ನಾನು ಇಲ್ಲಿಟ್ಕೊಂಡು ಬನ್ನಿ ನಾವು ಕಾರ್ಡಿಯಾಲಜಿಸ್ಟ್ನ ತರಿಸ್ತೀನಿ ತೋರಿಸ್ತೀನಿ, it's not
ಹ್ಞೂ ತಪ್ಪದು. ಎಸ್ ಎಸ್.
ಅಲ್ವಾ, ಅಕ್ಸೆಪ್ಟಬಲ್ ಅಲ್ಲ ಅದು, Not legally, not ನಮ್ಮ ಆತ್ಮಸಾಕ್ಷಿಗೂ ಅಕ್ಸೆಪ್ಟಬಲ್ ಅಲ್ಲ.
ಹ್ಞೂ ಹ್ಞೂ ಅಲ್ಲ, ಕರೆಕ್ಟ್. ಹ್ಞೂ ಕರೆಕ್ಟ್ ಕರೆಕ್ಟ್ Correct correct.
ಕೆಲವು ಕಡೆ ಆಗಿ ಮಾಡ್ತಾರೆ, ಮಾಡಿದ್ದಾರೆ.
ಹೌದು ಹೌದು ಹೌದು.
ಯಾಕಂದರೆ ಒಬ್ಬ ನ್ಯೂರೋ ಸರ್ಜನ್ ಇಲ್ಲಿ ಅಡ್ಮಿಟ್ ಮಾಡಿದ್ಮೇಲೆ ಬರೋಕ್ಕೆ ಈ ಟ್ರಾಫಿಕಲ್ಲಿ ಒಂದು 6-7 ಅವರ್ ಬೇಕು.
ಹಾಂ, ಆಗುತ್ತೆ. ಹೌದು.
ಅಂದರೆ ಆ ರಿಸ್ಕ್ ತೊಗೋಬೇಡಿ ಜನ.
ಎಸ್
ನಿಮ್ಗೆ ಅಷ್ಟು ನಾಲೆಜ್ ತೊಗೋಬೇಕು, ಗೊತ್ತಿರಬೇಕು ಇಲ್ಲಿ ಏನಾಗುತ್ತೆ ಅಂತ, ಅದ್ರ ಬಗ್ಗೆ ನೀವು ಅಡ್ಮಿಟ್ ಮಾಡ್ಕೊಂಡು ಟ್ರೀಟ್ಮೆಂಟ್ ತೊಗೋಬೇಕು.
Yes sir.
Niranjan,
sir.
Bike ನೀನೇ ಓಡಿಸ್ತಾ ಇದ್ದಾಗ?
ಹಾಂ ಸರ್, ನಾನೇ ಓಡಿಸ್ತಿದ್ದೆ ಸರ್.
ನೀನೇ ಓಡಿಸ್ತಾ ಇದ್ದೆ. ಓಕೆ, ಯಾವ ಬೈಕ್ ಅದು?
Hero Honda sir.
Hero Honda. Okay. ಆಮೇಲೆ ಇವಾಗ ನಿನ್ನ ಕೆಲಸ ಎಲ್ಲ ನೀನೇ ಮಾಡ್ಕೊತಾ ಇದೆಯಾ?
ಹಾಂ ಸರ್, ಮಾಡ್ಕೊತೀವಿ.
ಊಟ ಮಾಡೋದಾಗಲಿ, ಹೊರಗಡೆ ಹೋಗೋದು ಬರೋದು ಅದೇನಿದೆಲ್ಲ ಆಗುತ್ತೆ.
ಹಾಂ ಸರ್. ಆಗುತ್ತೆ ಸರ್.
ಇವಾಗ ಬೇರೆಯವರು ಏನು ಕೇಳಿದ್ರು ನಿಂಗೆ ಕರೆಕ್ಟಾಗಿ ಗೊತ್ತಾಗತ್ತೆ?
ಹಾಂ ಸರ್, ಗೊತ್ತಾಗುತ್ತೆ.
ಏನೋ ಕನ್ಫ್ಯೂಸ್ ಆಗ್ಬಿಡುತ್ತಾ ಏನಾದ್ರು ಕೇಳಿದ್ರೆ?
ಇಲ್ಲ, ಗೊತ್ತಾಗುತ್ತೆ ಸರ್.
ಅವ್ರಿಗೆ ಏನು ಬೇಕು ಕರೆಕ್ಟಾಗೆಲ್ಲ ಆನ್ಸರ್ ಮಾಡ್ತಾ ಇದೀಯಾ?
ಹಾಂ ಸರ್.
ಇವಾಗ ನೀನೇ ವಾಕ್ ಮಾಡೋದೆಲ್ಲ ಮಾಡ್ತೀಯಾ?
ಹಾಂ ಸರ್.
ಹಾಂ, ಸ್ವಲ್ಪ ನಿಂತ್ಕೊಂಡು ವಾಕ್ ಮಾಡು.
ಆರಾಮಾಗಿದೆ ಸರ್. ಆ್ಯಕ್ಚುಲಿ ಏನಾಗಿತ್ತು ಸರ್ ಇವ್ರಿಗೆ ಹೇಳಿ?
ಹಾಂ, ಅಲ್ಲ ಇವ್ರದ್ದೇನೆಂದರೆ ಇದು Head injury ಆಗಿದ್ದು. Head ಇಂಜುರಿ ಆ ಬೈಕಲ್ಲಿ ಬಿದ್ದು ಹೆಡ್ ಇಂಜುರಿ ಆಗಿ ಸೇಮ್ ಇವ್ರಿಗಾಗಿದ್ದು ನೋಡಿ, ಈ ಥರ ರಕ್ತ ಹರ್ಕೊಂಡಿದ್ದು, ಈ ಥರ ರಕ್ತ ಹರ್ಕೊಂಡಿದ್ದು ಇವ್ರಿಗೆ ಇದೆಯಲ್ಲ, ಇದೇ ಥರ.
ಬೈಕಲ್ಲಿ ಬಿದ್ದು ಹೆಲ್ಮೆಟ್ ಹಾಕಿರಲಿಲ್ಲ. ಹಾಂ. ಓ ಹಾಂ ಹಾಂ. ಓಕೆ.
ಮೊದಲು ಒಂದು ಕೋಲಾರದಲ್ಲಿ ಒಂದು ಹಾಸ್ಪಿಟ್ಲಿಗೆ ಹೋಗಿರ್ತಾರೆ.
ಹಾಂ ಹಾಂ.
ಸೊ ಅಲ್ಲಿ ಒಂದು ಸ್ವಲ್ಪ ಡಿಲೇ ಆಗುತ್ತೆ. ಆಮೇಲೆ ಇವರು ಬೇರೆಯವ್ರ ಕಡೆ ಅಂತ ತಿಳ್ಕೊಂಡು ಇಮಿಡಿಯೇಟಾಗಿ ಇಲ್ಲಿ ಬರ್ತಾರೆ.
ಓಕೆ.
ಸೊ ಬಂದ ತಕ್ಷಣ ಅದನ್ನ ನೋಡ್ಬಿಟ್ಟು ಏನು ಮಾಡ್ತೀವಿ, ಇಮಿಡಿಯೇಟಾಗಿ ಈಗ ಸರ್ಜರಿ ಬೇಕಾಗತ್ತೆ ಅಂತ ಹೇಳಿ ಸರ್ಜರಿ ಮಾಡಿಕೊಂಡು ಮೂಳೆ ಜೊತೆಗೆ ಈ ರಕ್ತ ತೆಗೆದುಬಿಟ್ಟಿರ್ತೀವಿ. ಏನು ಆ ಮೂಳೆನೂ ತೆಗಿಬೇಕಾಗ ಏನಕ್ಕಂದ್ರೆ ಈ ಬ್ರೈನ್ ಎಲ್ಲ ಸ್ವೆಲ್ಲಿಂಗ್ ಬಂದ್ಬಿಟ್ಟಿರುತ್ತೆ, ಕಂಪ್ರೆಷನ್ ಆಗಿರುತ್ತಲ್ಲ, ತೆಗೆದ ತಕ್ಷಣ ಊತ ಬಂದ್ಬಿಡುತ್ತೆ ಅದು.
ಮೂಳೆ ಜೊತೆಗೆ ತೆಗ್ದು. ಓಕೆ. ಹಾಂ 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 ಹಾಂ. ಓಕೆ. ಹ್ಞೂ ಹ್ಞೂ.
ಬ್ರೈನ್ ಅದೇ ಥರ ಸಾಫ್ಟ್ ಆಗಿರುತ್ತೆ, ಸ್ವಲ್ಪ ಏಟು ಬಿತ್ತು ಅಂದರೆ ಸ್ವೆಲ್ಲಿಂಗ್ ಬಂದ್ಬಿಡುತ್ತೆ ಅದಕ್ಕೆ.
ಓಕೆ.
ಸೊ ಆವಾಗ ಏನಾಗಬೇಕು, ಆ ಮೂಳೆ ತೆಗೆಯೋದು ಲೈಫ್ ಸೇವಿಂಗು. ಇದಾದಮೇಲೆ ಮತ್ತೆ 1.5 ತಿಂಗಳು 2 ತಿಂಗಳಾದಮೇಲೆ ಮತ್ತೆ ಈ ಮೂಳೆ ಏನಾದರೂ ರಿಪ್ಲೇಸ್ ಮಾಡ್ಕೋಬೋದು, ಇಲ್ಲ ಟೈಟಾನಿಯಂ ಮೆಶ್ ಬರುತ್ತೆ, ಮೆಶ್ ಆದರೂ ಹಾಕೋಬೋದು.
ಹ್ಞೂ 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 ಹ್ಞೂ.
ಆಮೇಲೆ 1.5-2 ತಿಂಗಳಾದಮೇಲೆ ಇವಾಗ ಇವ್ರಿಗೆ ಟೈಟಾನಿಯಂ ಮೆಶೇ ಕನ್ಸಿಡರ್ ಮಾಡಿದ್ವಿ. ಸೊ ಇವಾಗಿರೋ ಪ್ರಕಾರ ಸೊ is fit ಅನ್ನ ಅವ್ರವ್ರ ಕೆಲಸ ಮಾಡ್ಕೊಳಕ್ಕೆ ಪಕ್ಕ ಸರಿಯಾದ.
ಓಕೆ. ಹ್ಞೂ. ಓಕೆ. ಈಗ ಪಕ್ಕ ಸರಿ ಆದ್ರು ಅವರು.
ಅಂದರೆ ನಮ್ಗೆ ಅಂದರೆ ಯಾವ ಟೈಮಲ್ಲಿ ಏನು ಮಾಡಬೇಕು ಅದು ಮಾಡಬೇಕಷ್ಟೆ. ಆ ಟೈಮ್ ಮಿಸ್ ಆಯಿತು ಅಂದರೆ
ಏನು ಮಾಡಬೇಕು, ಯಾವ ಪ್ಲೇಸಿಗೆ ಹೋಗ್ಬೇಕು ಅನ್ನೋದು ಗೊತ್ತಿರಬೇಕು.
ಗೊತ್ತಿರಬೇಕು, ಆ ಟೈಮ್ ಮಿಸ್ ಆಯಿತು ಅಂದರೆ ಮುಗೀತು.
ಮುಗೀತು.
ಈಗ ಏನು ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಳ್ಳೋದು ಅಂದ್ರಲ್ಲ, ಏನು ಮಾಡೋಕ್ಕಾಗಲ್ಲ.
ಹಾಂ ಹಾಂ.
ಅಂದರೆ ನ್ಯೂರಲಾಜಿಕಲಲ್ಲಿ ಒಂದ್ಸರಿ ಡ್ಯಾಮೇಜ್ ಪರ್ಮನೆಂಟ್ ಆಗ್ಬಿಡ್ತಂದರೆ ಇದು ಪರ್ಮನೆಂಟ್ ಡ್ಯಾಮೇಜ್, ಮತ್ತು ರಿವರ್ಸ್ ಮಾಡೋಕ್ಕಾಗಲ್ಲ.
ಓಕೆ ಓಕೆ. ಎಸ್ ಎಸ್.
ಸೊ ಅದೊಂದು ಟೈಮ್ ಅಂತ ಕೊಟ್ಟಿರ್ತಾರೆ ದೇವರು, ಅದನ್ನು ಉಳಿಸ್ಕೋಬೇಕಷ್ಟೆ.
ಈಗ ಅವರು ಭಾರನ ಎತ್ತೋದು, ಭಾರನ ಹೊರೋದು ಹಂಗೆಲ್ಲ ಮಾಡ್ಬೋದಾ?
ಅದೆಲ್ಲ ಮಾಡ್ಕೋಬೋದು. ಬಟ್ ಆದರೂ ಈಗ ಏನಂತ ಹೇಳಿದ್ರೆ ಒಂದ್ಸರಿ ಇದೆಲ್ಲ ಆದಮೇಲೆ ಆದಷ್ಟು ಸ್ವಲ್ಪ ರೆಸ್ಟ್ರಿಕ್ಷನ್ ಇರಬೇಕು.
ಹಾಂ.
ಈಗ ಒಂದ್ಸರಿ ಸೈಕಲ್ ಪಂಕ್ಚರ್ ಆದಮೇಲೆ ನೆಕ್ಸ್ಟ್ ಏನು ಮಾಡ್ತೀವಿ, ಹುಷಾರಾಗಿರ್ತೀವಲ್ಲ, ಕಲ್ಲು ಮುಳ್ಳು ಅಲ್ಲಿ ಹೋಗದೆ.
ಹೌದು ಹೌದು. ಹ್ಞೂ.
ಸೊ ಇದರಲ್ಲ ಅಷ್ಟೇ ನಾವೇ ಮಾಡಿದ್ವಿ.
ಇದು ಆಪರೇಷನ್ ನೀವೇ ಮಾಡಿದ್ದಲ್ವ ಸರ್?
ನಿಜವಾಗ್ಲೂ ನೋಡಿ ವೀಕ್ಷಕರೇ, ನಾವು ಒಂದೊಂದು ವಿಚಾರವನ್ನು ತಿಳ್ಕೊಂತ ಹೋದಾಗಲೂ, ಈಗ ನೋಡಿ ನಮಗೆ ಬ್ರೈನ್ ಇಷ್ಟು ವಿಚಾರದಲ್ಲಿ ಡೆಡ್ ಆಗ್ತಾ ಹೋಗುತ್ತೆ ಅನ್ನೋದು ನಮ್ಗೆ ಕೂಡ ಗೊತ್ತಿರಲಿಲ್ಲ. ಏನೋ ತಲೆಗೆ ಏಟ್ ಬಿದ್ದು ತೀರೋದ್ರಂತೆ, ತಲೆಗೆ ಏಟ್ ಬಿತ್ತಂತೆ, ಇವತ್ತು ಸರಿ ಇದ್ದ, ನಾಳೆ ಏನೋ ಪ್ರಾಬ್ಲಮ್ ಆಯಿತು ಅಂತೆ, ಈ ಥರ ಮಾತಾಡೋರನ್ನ ನಾನು ನೋಡಿದ್ದೆ.
ಹಾಂ,
ಸೊ ನಾನು ಕೂಡ ತುಂಬ ಹತ್ತಿರದಲ್ಲಿ ಒಂದಿಬ್ಬರನ್ನ ಕಳ್ಕೊಂಡಿದ್ದನ್ನು ಕೂಡ ನಾನು ನೋಡಿದ್ದೆ ನಮ್ಮ ಊರುಗಳಲ್ಲಿ. ಸೊ ಅದು ಯಾಕೆ ಹಾಗಾಯಿತೋ ಗೊತ್ತಿಲ್ಲ, ಅಂದರೆ ಪ್ರಾಪರಾಗಿ ನಮ್ಮ ನಾಲೆಜ್ ಇಲ್ಲದೆ ಇರೋದೇ ಕಾರಣ ಅನ್ನೋದು ಕೂಡ ಇದರಿಂದ ಗೊತ್ತಾಗುತ್ತೆ. ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ನಮಗೆ ಈ ರಸ್ತೆ ಅಪಘಾತ ಮತ್ತು ತಲೆಗೆ ಏಟು ಬಿದ್ದರೆ ಏನಾಗುತ್ತೆ, ನಾವು ಏನು ಎಚ್ಚರಿಕೆಯನ್ನು ತಗೋಬೇಕು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ರಿ.
ಹ್ಞೂ,
Heggadde Studio ಕಡೆಯಿಂದ ನಿಮಗೆ ತುಂಬ ಧನ್ಯವಾದ ಸರ್.
ನಮಸ್ಕಾರ.
Thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ನಿಮಗೆ ಎಷ್ಟು ಆಗುತ್ತೋ ಅಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಾವು ಶ್ರಮಿಸ್ತಾ ಇದ್ದೀವಿ. ಸೊ ನಮಗೆ ನಿಮ್ಮ ಬೆಂಬಲ ಬೇಕೇ ಬೇಕಾಗುತ್ತೆ. ಸೊ ಹಾಗಾಗಿ ಪ್ರತಿದಿನ ನಮ್ಮ ಕಾರ್ಯಕ್ರಮವನ್ನು ನೀವು ನೋಡ್ತಾ ಇರಿ. ಇನ್ನೂ ಸಾಕಷ್ಟು ವಿಚಾರಗಳನ್ನು ಮುಂದಿನ ದಿನದಲ್ಲಿ ನಾವು ಹೊತ್ತು ತರ್ತೀವಿ. ಇದು ಈ ಹೊತ್ತಿನ ವಿಶೇಷ. Studio Heggadde studio.